ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ರಾಜಮನೆತನಗಳ ಪರಿಚಯ ವಿಭಾಗದಲ್ಲಿ ಚೋಳರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ರಾಜಮನೆತನಗಳ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿನ ಪ್ರಾರಂಭಿಸ್ತಾರೆ. ಚೋಳರು ಚೋಳರು ನಮ್ಮ ರಾಜಮನೆತನಗಳಲ್ಲಿ ಇವರು ಕೂಡ ಪ್ರಮುಖವಾದಂಥ ರಾಜಮನೆತನ. ಈ ಚೋಳ ವಂಶದ ಸ್ಥಾಪಕ ವಿಜಯಾಲಯ ಅಂತೇಳಿ ಹೇಳ್ತಾರೆ. ಈ ಸಂಗಮ್ ಸಾಹಿತ್ಯದ ಪ್ರಕಾರ ಕರಿಕಾಳ ಚೋಳ ಈ ಸಾಮ್ರಾಜ್ಯದ ಸ್ಥಾಪಕ ಅಂತ ಹೇಳ್ತಾರ. ಆದರೂ ಕೂಡ ಈ ವಂಶದ ನಿಜವಾದ ಸ್ಥಾಪಕ, ಈ ವಂಶವನ್ನ ಪ್ರಬುದ್ಧಮಾನಕ್ಕೆ ತಂದವನು ನಮ್ಮ ವಿಜಯಾಲಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ವಿಜಯಾಲಯ ಚೋಳರ ರಾಜ್ಯವನ್ನ ಪುನರುಜ್ಜೀವನಗೊಳಿಸ್ಬಿಟ್ಟು ಆ ಒಂದು ವಂಶದ ಒಂದು ಪ್ರಗತಿಗೆ ಕಾರಣೀಭೂತನಾಗ್ತಾನೆ. ಆದ್ರಿಂದ ಚೋಳ ವಂಶದ ಸ್ಥಾಪಕ ವಿಜಯಾಲಯ. ಈ ಚೋಳರು ತಮ್ಮ ರಾಜಧಾನಿಯನ್ನಾಗಿ ತಂಜಾವೂರನ್ನ ಮಾಡ್ಕೊಂಡಿರ್ತಾರೆ. ತಂಜಾವೂರನ್ನ ಕೇಂದ್ರವನ್ನಾಗಿ ಮಾಡಿಕೊಂಡು ಚೋಳರು ತಮ್ಮ ಆಡಳಿತವನ್ನ ಮಾಡ್ತಾರೆ. ಈ ಚೋಳರಲ್ಲಿ ಪ್ರಸಿದ್ಧ ರಾಜರುಗಳು ಯಾರ್ಯಾರು ಅಂದ್ರೆ ಒಂದನೇ ರಾಜರಾಜ ಚೋಳ ಮತ್ತು ರಾಜೇಂದ್ರ ಚೋಳ ಏನಿದ್ದಾರೆ ಇವರು ಪ್ರಸಿದ್ಧ ದೊರೆಗಳು. ಈ ಒಂದನೇ ರಾಜ ರಾಜ ಚೋಳನ ಬಗ್ಗೆ ತಿಳ್ಕೊಳ್ತಾ ಹೋಗೋದಾದ್ರೆ ಇವನು ಪರಾಕ್ರಮಿ ಹಾಗೂ ದಕ್ಷ ಆಡಳಿತಗಾರನಾಗಿರ್ತಾನೆ. ವಿಶಾಲವಾಗಿದ್ದಂಥ ಇವನ ಒಂದು ಸಾಮ್ರಾಜ್ಯ ತುಂಗಭದ್ರಾ ನದಿಯ ದಕ್ಷಿಣಕ್ಕಿದ್ದಂಥ ಎಲ್ಲ ಪ್ರದೇಶಗಳನ್ನು ಇವನು ಆಡಳಿತ ಮಾಡ್ತಾ ಇರ್ತಾನೆ. ಶ್ರೀಲಂಕಾ ಮತ್ತು ಮಾಲ್ಡೀವ್ಸ್ ದ್ವೀಪಗಳನ್ನು ಕೂಡ ಇವನ ಸಾಮ್ರಾಜ್ಯ ಒಳಗೊಂಡಿತ್ತು. ಸಾಮ್ರಾಜ್ಯದ ರಕ್ಷಣೆಗಾಗಿ ಪ್ರಬಲವಾದಂಥ ಭೂಸೇನೆ ಮತ್ತು ನೌಕಾದಳವನ್ನು ಇವನು ಕಟ್ತಾನೆ. ಇವನು ಒಂದು ಬೃಹತ್ ಕೊಡುಗೆ ಏನಪ್ಪಾ ಅಂದರೆ ಬೃಹದೀಶ್ವರ ದೇವಾಲಯವನ್ನ ಇವನು ಕಟ್ತಾನೆ ಅವನು. ಮತ್ತೆ ಜೊತೆಗೆ ಇವನ ನಂತರದಲ್ಲಿ ಇವನ ಮಗ, ಈ ರಾಜ ರಾಜನ ನಂತರ ಅವನ ಮಗ ರಾಜೇಂದ್ರ ಚೋಳ ಅಧಿಕಾರಕ್ಕೆ ಬರ್ತಾನೆ. ಇವನು ಉತ್ತರ ಭಾರತದ ಯಶಸ್ವಿ ದಂಡಯಾತ್ರೆಯನ್ನ ಮಾಡ್ತಾನೆ. ಈ ವಿಜಯದ ಒಂದು ಈ ವಿಜಯದ ದ್ಯೋತಕವಾಗಿ ಈ ವಿಜಯದ ನೆನಪಿಗೋಸ್ಕರ ಗಂಗೈ ಗಂಗೈಕೊಂಡ ಎನ್ನುವಂಥ ಬಿರುದನ್ನ ಪಡ್ತಾನೆ. ಯಾರು? ರಾಜೇಂದ್ರ ಚೋಳ. ಅಂದ್ರೆ ರಾಜೇಂದ್ರ ಚೋಳನು ಉತ್ತರ ಭಾರತದ ಒಂದು ಏನು ದಾಳಿ, ಉತ್ತರ ಭಾರತದ ಒಂದು ವಿಜಯದ ನೆನಪಿಗೋಸ್ಕರ ಗಂಗೈಕೊಂಡ ಚೋಳ ಅನ್ನುವಂಥ ಬಿರುದನ್ನು ಪಡ್ಕೊಡ್ತಾನೆ ರಾಜೇಂದ್ರ ಚೋಳ. ಅಲ್ಲದೆ ಗಂಗೈಕೊಂಡ ಚೋಳಪುರಂ ಅನ್ನುವಂಥ ಹೊಸ ರಾಜಧಾನಿಯನ್ನು ಕಟ್ಟಿದಂಥ ಖ್ಯಾತಿ ರಾಜೇಂದ್ರ ಚೋಳನಿಗೆ ಸಲ್ಲುತ್ತದೆ. ಮತ್ತು ಜೊತೆಗೆ ಈ ಗಂಗೈಕೊಂಡ ಚೋಳಪುರಂ ಅನ್ನುವಂಥ ಒಂದು ಏನು ನಗರ ಏನಿದೆ, ಆ ಒಂದು ನಗರದಲ್ಲಿ ಒಂದು ಬೃಹತ್ ಶಿವಾಲಯವನ್ನು, ಶಿವ ದೇವಾಲಯವನ್ನು ನಿರ್ಮಾಣ ಮಾಡ್ತಾನೆ ನಮ್ಮ ರಾಜೇಂದ್ರ ಚೋಳ. ರಾಜಧಾನಿಯ ಸಮೀಪ ನೀರವ ನೀರಾವರಿಗೋಸ್ಕರ, ಅಂದರೆ ಆ ಒಂದು ಕುಡಿಯೋದಕ್ಕೆ, ವ್ಯವಸಾಯಕ್ಕೆ ಅನುಕೂಲವಾಗುವಂತೆ ಒಂದು ಚೋಳಗಂಗಂ ಎಂಬ ಭಾರೀ ಗಾತ್ರದ ಕೆರೆಯನ್ನು ನಿರ್ಮಿಸ್ತಾನೆ ನಮ್ಮ ರಾಜೇಂದ್ರ ಚೋಳ. ಚೋಳಗಂಗಂ ಅನ್ನುವಂಥ ಕೆರೆಯನ್ನು ಕೂಡ ಏನು ಮಾಡ್ತಾನೆ, ನಿರ್ಮಾಣ ಮಾಡ್ತಾನೆ ರಾಜೇಂದ್ರ ಚೋಳ. ಇವರ ಒಂದು ರಾಜಲಾಂಛನವನ್ನು ನಾವು ನೋಡ್ತಾ ಹೋಗೋದಾದ್ರೆ ಜಿಗಿಯುವ ಹುಲಿ ಅಥವಾ ಹುಲಿ ಏನಿದೆ ಇವರ ರಾಜಲಾಂಛನ ಆಗಿತ್ತು. ಇನ್ನು ಚೋಳರ ಒಂದು ಶಿಲ್ಪಕಲೆಯನ್ನು ನಾವು ನೋಡ್ತಾ ಹೋಗೋದಾದ್ರೆ ಚೋಳರು ಶೈವರಾಗಿದ್ದು, ಅಂದರೆ ಇವರು ಶಿವನ ಆರಾಧಕರಾಗಿದ್ದರು. ಇವರು ಅನೇಕ ಶಿವ ದೇವಾಲಯನ್ನ ಕಟ್ಟಿಸ್ತಾರೆ. ಈ ನಾನು ಆವಾಗಲೇ ಹೇಳಿದಂತೆ ಒಂದನೇ ರಾಜರಾಜ ಚೋಳ ಕಟ್ಟಿದಂಥ ಬೃಹದೀಶ್ವರ ಏನು ದೇವಾಲಯ ಇದೆ, ಅದು ಕೂಡ ಈ ಚೋಳರ ಕಾಲದ್ದು. ಇದು ಐನೂರು ಅಡಿ ಉದ್ದ, ಇನ್ನೂರೈವತ್ತು ಅಡಿ ಅಗಲದ ವಿಶಾಲವಾದಂಥ ಪ್ರಾಕಾರದಲ್ಲಿದೆ. ಅದರ ಶಿಖರ ಇನ್ನೂರು ಅಡಿ ಎತ್ತರವಾಗಿದೆ. ಇದು ಇವರು ಶಿಲ್ಪಕಲೆಗೆ ನೀಡಿದಂಥ ಒಂದು ಬಹುದೊಡ್ಡ ಕೊಡುಗೆಯಾಗಿದೆ. ಅದೇ ರೀತಿ ರಾಜೇಂದ್ರನು ಕಟ್ಟಿಸಿದಂಥ ಏನು ಗಂಗೈಕೊಂಡ ಚೋಳಪುರಂ ಅನ್ನುವಂಥ ಒಂದು ರಾಜಧಾನಿಯಾಗಿರ್ಬೋದು. ಈ ಚನ್ನಪಟ್ಟಣದ ಹತ್ತಿರ ಅಪ್ರಮೇಯ ಮತ್ತು ಬೆಂಗಳೂರು ಬಳಿ ಬೇಗೂರಿನ ಚೋಳೇಶ್ವರ, ಭಿನ್ನಮಂಗಳದ ಮುಕ್ತೇಶ್ವರ ಇವು ಕರ್ನಾಟಕದಲ್ಲಿ ಅವರು ಒಂದು ಶಿಲ್ಪಕಲೆ ಕೊಟ್ಟಂಥ ಕೊಡುಗೆಗಳಾಗಿವೆ. ಇವರ ದೇವಾಲಯಗಳು ಆರ್ಥಿಕ ಸಾಂಸ್ಕೃತಿಕ ಕೇಂದ್ರಗಳಾಗಿ ಕೆಲಸ ಮಾಡ್ತಿದ್ವು. ಇವರ ಕಾಲದಲ್ಲಿನ ಶಿವ, ಗಣಪತಿ, ವಿಷ್ಣು, ದುರ್ಗೆ, ಕಾರ್ತಿಕೇಯರ ಮೂರ್ತಿಗಳು ಬಹಳಷ್ಟು ಪ್ರಸಿದ್ಧವಾಗಿದ್ವು. ಇದಿಷ್ಟು ಅವರ ಶಿಲ್ಪಕಲೆ ಆಯಿತು. ಇವರ ಸಾಹಿತ್ಯವನ್ನು ನಾವು ನೋಡ್ತಾ ಹೋಗೋದಾದ್ರೆ ಚೋಳರ ಆಳ್ವಿಕೆಯ ಕಾಲವು ತಮಿಳು ಸಾಹಿತ್ಯ ಮತ್ತು ಸಂಸ್ಕೃತಿಯ ಒಂದು ಸುವರ್ಣ ಯುಗ ಆಗಿತ್ತು. ಈ ಕಾಲದಲ್ಲಿ ಭಕ್ತಿ ಸಾಹಿತ್ಯ ಹುಲುಸಾಗಿ ಬೆಳೆಯಿತು. ಈ ಪೆರಿಯ ಪುರಾಣ ಭಕ್ತಿ ಸಾಹಿತ್ಯದಲ್ಲಿ ಪ್ರಮುಖ ಸ್ಥಾನವನ್ನು ಪಡ್ಕೊಳ್ತದೆ. ಈ ಪೆರಿಯ ಪುರಾಣಂ ಏನು ಇದೆ, ಈ ಕೃತಿಯನ್ನ ಸೆಕ್ಯುಲರ್ ಅನ್ನುವಂಥ ಕವಿ ಈ ಪೆರಿಯ ಪುರಾಣಂ ಸಾಹಿತ್ಯವನ್ನ ರಚಿಸ್ತಾನೆ. ಇನ್ನು ಕಂಬ ರಾಮಾಯಣ, ಈ ಕಂಬನ್ ಬರೆದಿರುವಂಥ ಕಂಬರಾಮಾಯಣ ಆಗಿರ್ಬೋದು, ತಿರುಕ್ಕದೇವನ ರಚಿಸಿರುವ ಚಿಂತಾಮಣಿ, ಜೀವಕ ಚಿಂತಾಮಣಿ, ಈ ತಿರುಕ್ಕದೇವನ ಅನ್ನುವಂಥವನು ಜೀವಕ ಚಿಂತಾಮಣಿ ಅನ್ನುವಂಥ ಸಾಹಿತ್ಯವನ್ನ ರಚನೆ ಮಾಡಿದ್ದಾನೆ. ಇದಿಷ್ಟು ನಮ್ಮ ಚೋಳರ ಕಾಲದ ಒಂದು ಸಾಹಿತ್ಯ ಆಗಿದೆ. ಇನ್ನು ಚೋಳರ ಕಾಲದ ಒಂದು ನಾವು ಆಡಳಿತ, ಗ್ರಾಮಾಡಳಿತ ಹೇಗಿತ್ತು, ಅವರ ಆಡಳಿತ ಹೇಗಿತ್ತು ಅಂದರೆ, ಚೋಳರ ಗ್ರಾಮಾಡಳಿತ ಪದ್ಧತಿ ಒಂದು ಆದರ್ಶಪ್ರಾಯವಾಗಿತ್ತು. ಗ್ರಾಮಾಡಳಿತವನ್ನ ಆಯಾ ಗ್ರಾಮ ಸಭೆಗಳೇ ನಡೆಸ್ತಾ ಇದ್ವು. ಗ್ರಾಮ ಸಭೆಯ ಸದಸ್ಯರನ್ನ ಚುನಾಯಿಸಲಾಗ್ತಾ ಇತ್ತು. ಕೆಲವು ಮಂದಿ ಸದಸ್ಯರನ್ನ ಒಳಗೊಂಡಂತ ಸಮಿತಿಗಳನ್ನ ನಿರ್ಧರಿಸಿ ಆ ಆ ಒಂದು ಸಮಿತಿಗಳನ್ನ ರಚಿಸಿಬಿಟ್ಟು ಅವುಗಳಿಗೆ ನಿರ್ದಿಷ್ಟವಾದಂಥ ಕಾರ್ಯಗಳನ್ನ ಹಂಚಿಕೆ ಮಾಡಲಾಗ್ತಾ ಇತ್ತು. ಈ ಅನರ್ಹ ಸದಸ್ಯರನ್ನ ಗ್ರಾಮ ಸಭೆಯಿಂದ ದೂರವಿಡುವಂಥ ಕ್ರಮ ಇತ್ತು. ಚೋಳ ಗ್ರಾಮಾಡಳಿತ ವ್ಯವಸ್ಥೆಯು ಸಾಮಾನ್ಯವಾಗಿ ನಾವು ಇವತ್ತೇನು ಪಂಚಾಯಿತಿ ವ್ಯವಸ್ಥೆ ಏನಿದೆ ಅದಕ್ಕೆ ಸರಿ ಹೊಂದುವಂಥ ಒಂದು ಪದ್ಧತಿಯಾಗಿತ್ತು. ಈ ಈ ಗ್ರಾಮಗಳಲ್ಲಿ ಒಂದು ಏನು ಪ್ರಜೆಗಳ ಸಭೆ ಏನಿತ್ತು, ಆ ಊರ್ ಅನ್ನುವಂಥ ಪ್ರಜೆಗಳ ಸಭೆ ಇತ್ತು. ಇನ್ನೊಂದು ಗ್ರಾಮ ಸಭೆಗಳಲ್ಲಿ ತರಕುರ್ರಂ ಅನ್ನುವಂಥ ಒಂದು ಹಳ್ಳಿ, ಪ್ರತಿ ಕುರ್ರಂಗೂ ಮಹಾಸಭಾ ಅನ್ನುವಂಥ ಗ್ರಾಮ ಸಭೆ ಇತ್ತು. ಇದನ್ನು ಪೆರುಂಗುರಿ ಎಂದು, ಅದರ ಸದಸ್ಯರನ್ನ ಪೆರುಮಕ್ಕಳ್ ಎಂದು ಕರೆಯಲಾಗ್ತಾ ಇತ್ತು. ಭೂ ಕಂದಾಯದ ಆರನೇ ಒಂದು ಭಾಗವನ್ನ ಕಂದಾಯವಾಗಿ ವಸೂಲಿ ಮಾಡ್ತಾ ಇದ್ರು. ನೀರಾವರಿ ವ್ಯವಸ್ಥೆಗೆ ವಿಶೇಷವಾದಂಥ ಗಮನವನ್ನ ಕೊಟ್ಟಿದ್ರು. ಅನೇಕ ಕೆರೆಗಳನ್ನು ಕೂಡ ಕಟ್ಟಿಸಿದ್ರು. ಇನ್ನು ಬೆಂಗಳೂರು ಬಳಿಯ ಬೆಳ್ಳಂದೂರು ಕೆರೆ ಏನಿದೆ, ಇದು ಚೋಳರ ಕಾಲದ ಒಂದು ಕರೆಯ ಕೆರೆಯಾಗಿದೆ. ಇನ್ನು ನಾನು ಆವಾಗಲೇ ಹೇಳದಂತೆ ರಾಜೇಂದ್ರ ಚೋಳ ಚೋಳಗಂಗಮ್ಮ ಅನ್ನುವಂಥ ಒಂದು ಭಾರೀ ಗಾತ್ರದ ಕೆರೆಯನ್ನು ನಿರ್ಮಾಣ ಮಾಡ್ದ ಅನ್ನುವಂಥದ್ದನ್ನು ನಾನು ಆವಾಗಲೇ ಹೇಳಿದೆ. ಇದಿಷ್ಟು ಅವರ ಒಂದು ಗ್ರಾಮಾಡಳಿತ. ಇನ್ನು ಅವರ ವ್ಯಾಪಾರವನ್ನು ನೋಡೋದಾದರೆ ಚೋಳ ಸಾಮ್ರಾಜ್ಯ ಸಂಪದ್ಭರಿತವಾಗಿತ್ತು. ವಿದೇಶಿ ವ್ಯಾಪಾರ ಬಿರುಸಾಗಿ ನಡೀತಾ ಇತ್ತು. ಚೀನಾ, ಸುಮಾತ್ರ, ಜಾವಾ ಮತ್ತು ಅರೇಬಿಯಾ ಮುಂತಾದ ಪ್ರದೇಶಗಳೊಡನೆ ಸಾಮ್ರಾಜ್ಯವು ವ್ಯಾಪಾರ ಸಂಬಂಧವನ್ನು ಇರಿಸ್ಕೊಂಡಿತ್ತು. ವ್ಯಾಪಾರಿ ಸಂಘಗಳು ಏನಿತ್ತು ಅವೆಲ್ಲ ದೇಶ ವಿದೇಶಗಳಲ್ಲಿ ವ್ಯಾಪಾರ ವಹಿವಾಟುಗಳನ್ನು ನಡೆಸ್ತಾ ಇತ್ತು. ಇದಿಷ್ಟು ಅವರ ವ್ಯಾಪಾರದ ಬಗ್ಗೆ. ಇದಿಷ್ಟು ನಮ್ಮ ಚೋಳರ ಕಾಲದ ಒಂದು ಸಾಹಿತ್ಯ, ಗ್ರಾಮಾಡಳಿತ, ಶಿಲ್ಪಕಲೆ ಮತ್ತು ಅವರ ವ್ಯಾಪಾರ ವ್ಯವಸ್ಥೆ ಆಯಿತು. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ರಾಜಮನೆತನಗಳ ಪರಿಚಯದೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.